Telugu Pushpa 2 release ಹತ್ರ ಆಗ್ತಿದ್ದಂಗೆನೆ ಹಲವು ಮುಖಗಳು ಬಹಿರಂಗ ಆಗ್ತಿವೆ. ಈಗಾಗಲೇ ನಿಮಗೆ ಗೊತ್ತಿರೋ ವಿಷಯ ಏನಂದ್ರೆ, ತೆಲುಗಿನ ಪುಷ್ಪ ಕರ್ನಾಟಕದಲ್ಲಿ ನಾಮಕಾವಸ್ಥೆ ಕನ್ನಡ ಶೋಗಳ ಪ್ರದರ್ಶನ ಮಾಡ್ತಿದೆ. ಕನ್ನಡದಲ್ಲಿ ಕೇವಲ 10-12 ಶೋ ಕೊಟ್ಟು ತೆಲುಗಿನ ಶೋಗಳನ್ನೇ 300ಕ್ಕೂ ಹೆಚ್ಚು ಸ್ಕ್ರೀನ್ ಕೊಡ್ತಿದೆ ಅನ್ನೋದು ಕಾಂಟ್ರವರ್ಸಿ. ಬೆಂಗಳೂರಿನಲ್ಲಿ ಕನ್ನಡದ ಪುಷ್ಪಕ್ಕಿಂತ ತೆಲುಗು ತಮಿಳಿನ ಶೋಗಳೇ ಜಾಸ್ತಿ ಇವೆ. ಅದೆಲ್ಲದರ ಜೊತೆಗೆ ಬೆಳ್ಳಂಬೆಳಗ್ಗೆ ಶೋಗಳೂ ಇವೆ. ಮನಸ್ಸಿಗೆ ಬಂದಂತೆ ರೇಟ್ ಫಿಕ್ಸ್ ಮಾಡಿ ಲೂಟಿ ಹೊಡಿತಿದ್ದಾರೆ. ವಿಚಿತ್ರ ಅಂದ್ರೆ ಇದಕ್ಕೆಲ್ಲ ಕಡಿವಾಣ ಹಾಕಬೇಕಿದ್ದ ಫಿಲಿಂ ಚೇಂಬರಿನವರು ಈ ಟೀಮ್ನಲ್ಲಿದ್ದಾರೆ. ಅಧ್ಯಕ್ಷರಾಗೋ ಕನಸು ಹೊತ್ತಿರೋರು ಫಿಲಂ ಚೇಂಬರಿನ ಕೆಲವು ಸದಸ್ಯರೆಲ್ಲ ಸೇರಿಕೊಂಡೇ ಈ ಕನ್ನಡ ದ್ರೋಹದ ಕೆಲಸ ಮಾಡ್ತಿದ್ದಾರೆ. ಮಲ್ಟಿಪ್ಲೆಕ್ಸ್ ಮತ್ತು single screen theatre midnight show ಮಾಡ್ತಿದ್ದಾರೆ. ಸರ್ಕಾರದ ನಿಯಮಗಳಲ್ಲಿ ಇಂತಹದ್ದಕ್ಕೆಲ್ಲ ಅವಕಾಶಗಳೇ ಇಲ್ಲ, ಅದು ಕಾನೂನಿಗೆ ವಿರುದ್ಧ. ಬೆಳಗ್ಗೆ 6 ಗಂಟೆಗೆ ಮೊದಲು ಯಾವುದೇ ಸಿನಿಮಾ ಪ್ರದರ್ಶನ ಮಾಡೋ ಹಾಗಿಲ್ಲ. ಹೀಗಿದ್ದರೂ ಬೆಳಗ್ಗೆ 4 ಗಂಟೆಗೂ ಮೊದಲೇ ಮಲ್ಟಿಪ್ಲೆಕ್ಸ್ನಲ್ಲಿ ಶೋಗಳಿವೆ, ಸಿಂಗಲ್ ಥಿಯೇಟ್ರಲ್ಲೂ ಶೋಗಳಿವೆ. ಹರಳೂರಿನ PNR mall, Triveni, PVR INOX, Venkateshwara, V cinemas, Srinivas, Vijayalakshmi, Tirumala, Pushpanjali, Swagat Shankar Nag, Vinayaka, Lakshmi, Venkateshwara, Garuda mall INOX, Vaibhav, Gopalan mall, Siddeshwara, Vaibhavi, Vaishnavi, Kino cinema, Amrit digital cinema, Kamakhya, ಪದ್ಮನಾಭನಗರದ ಶ್ರೀನಿವಾಸ, ವಿವೇಕನಗರದ ಬಾಲಾಜಿ, ಹರಿನಗರದ ವಿನಾಯಕ, ಗೋವರ್ಧನ್, ವಜ್ರೇಶ್ವರಿ, ಪ್ರಕಾಶ್, ಸರ್ಜಾಪುರದ ರವಿ ಡಿಜಿಟಲ್. ಒಂದಾ ಎರಡ pushpa 2 ಚಿತ್ರದ ಮಿಡ್ ನೈಟ್ ಶೋಗಳಿಗೆ ಎಲ್ಲ ರೆಡಿಯಾಗಿ ಕೂತ್ಕೊಂಡಿವೆ. ಮಧ್ಯರಾತ್ರಿ 3 ಗಂಟೆಗೆ, 4 ಗಂಟೆಗೆಲ್ಲ ಶೋಗಳು ನಡೆಯುತ್ತವೆ. ಟಿಕೆಟ್ ರೇಟನ್ನಂತೂ ಯದ್ವಾ ತದ್ವಾ ಏರಿಸಲಾಗಿದೆ. ವಿಚಿತ್ರ ಅಂದರೆ ಹೀಗೆ ಮಿಡ್ ನೈಟ್ ಶೋ ನಡೆಸ್ತಾ ಇರೋರಲ್ಲಿ ಫಿಲಿಂ ಚೇಂಬರ್ ಸದಸ್ಯರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ. ಅವರದ್ದೇ ಥಿಯೇಟರ್ಗಳಲ್ಲಿ ರೂಲ್ಸ್ ಬ್ರೇಕ್ ಆಗ್ತಿದೆ. ಅಧ್ಯಕ್ಷರಾಗುವ ಆಸೆ ಇಟ್ಟುಕೊಂಡವರಿದ್ದಾರೆ. ಈಗ ವಾಣಿಜ್ಯ ಮಂಡಳಿ ಉಪಾಧ್ಯಕ್ಷರಾಗಿರೋ ನರಸಿಂಹಲು ಅವರ ವೈಷ್ಣವಿ ವೈಭವಿ ಥಿಯೇಟರ್ಗಳಲ್ಲಿ ಬೆಳಗ್ಗೆ 4 ಗಂಟೆಗೆ ಶೋ ಶುರುವಾಗ್ತಿದೆ. ಇದೇ ನರಸಿಂಹಲು ದಕ್ಷಿಣ ಭಾರತ ಚಲನಚಿತ್ರ ವಾಣಿಜ್ಯ ಮಂಡಳಿ ಉಪಾಧ್ಯಕ್ಷರೂ ಹೌದು. ರೇಟಿನ ವಿಷಯವೂ ಅಷ್ಟೇ, ಯದ್ವಾ ತದ್ವಾ. ಇನ್ನೊಬ್ಬರಿದ್ದಾರೆ, ಅವರ ಹೆಸರು ಆರ್ ಸುಂದರ್ರಾಜ್. ಅವರು ಫಿಲಿಂ ಚೇಂಬರ್ ಕಾರ್ಯದರ್ಶಿ. ಅವರು ullala vajreshwari theater ಓನರ್. ಅಲ್ಲೂ 4 ಗಂಟೆಗೆ ಶೋ ಇದೆ. ವಿಷಯ ಇನ್ನೂ ಇದೆ. ಇದೇ ಸುಂದರ್ರಾಜ್ ಮತ್ತು ನರಸಿಂಹಲು ಇಬ್ಬರು ಇದೇ 14ನೇ ತಾರೀಕು ನಡೀತಾ ಇರೋ ಚುನಾವಣೆಯಲ್ಲಿ ಫಿಲಿಂ ಚೇಂಬರ್ ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಇತ್ತೀಚೆಗೆ ಸಾರಾ ಗೋವಿಂದು ಅವರೇ ಸಿಎಂ siddaramaiah ಅವರ ಹತ್ತಿರ ಟಿಕೆಟ್ ರೇಟ್ ಕಡಿಮೆ ಮಾಡಿ ಅಂತ ಮನವಿ ಮಾಡಿದ್ರಲ್ಲ, ಅಕಸ್ಮಾತ್ ಇವರೇನಾದರೂ ಗೆದ್ರೆ ಈ ಹೋರಾಟವನ್ನು ಕಂಟಿನ್ಯೂ ಮಾಡಬೇಕಿರೋರೇ ಇವರು. ತಾವೇ ರೂಲ್ಸ್ ಬ್ರೇಕ್ ಮಾಡಿ ತೆಲುಗು ಚಿತ್ರರಂಗದ ದುಡ್ಡಿನ ಆಸೆಗೆ ಯದ್ವಾ ತದ್ವಾ ಟಿಕೆಟ್ ರೇಟ್ ಜಾಸ್ತಿ ಮಾಡೋರು ಗೆದ್ದರೆ ಇಂಡಸ್ಟ್ರಿಗೋಸ್ಕರ ಫೈಟ್ ಮಾಡ್ತಾರಾ? ಇದು ಸಹಜವಾಗಿ ಮೂಡೋ ಪ್ರಶ್ನೆ. ಹಾಗಂತ ಎಲ್ಲರೂ ಆ ರೀತಿ ಇಲ್ಲ. ಫಿಲಿಂ ಚೇಂಬರ್ ಮಾಜಿ ಅಧ್ಯಕ್ಷ KV Chandrashekhar ಇದ್ದಾರಲ್ಲ, ಅವರೀಗ ಪ್ರದರ್ಶಕರ ವಲಯದ ಅಧ್ಯಕ್ಷರು. ಅವರು ನಡೆಸ್ತಾ ಇರೋ ವೀರೇಶ್ ಥಿಯೇಟ್ರಲ್ಲಿ 6:30ಕ್ಕೆ ಶೋ ಶುರುವಾಗುತ್ತೆ. ರೂಲ್ಸ್ ಬ್ರೇಕ್ ಆಗಲ್ಲ. ರೂಲ್ಸ್ ಏನು ಹೇಳುತ್ತೋ ಅದನ್ನಷ್ಟೇ ಮಾಡ್ತೀವಿ ಅನ್ನೋ ಚಂದ್ರಶೇಖರ್ ಕಾನೂನು ಬ್ರೇಕ್ ಮಾಡಲ್ಲ. ಅವರಷ್ಟೇ ಅಲ್ಲ, ವಾಣಿಜ್ಯ ಮಂಡಳಿ ಮಾಜಿ ಅಧ್ಯಕ್ಷ ಥಾಮಸ್ ಡಿಸೋಜಾ ಅವರದ್ದು ರಾಬಿನ್ ಥಿಯೇಟರ್ ಇದೆ. ಅಲ್ಲೂ ಅಷ್ಟೇ midnight show rules break ಎಲ್ಲ ನಡೆಯೋದಿಲ್ಲ. ಇನ್ನು ಮುಕುಂದ ವೆಂಕಟೇಶ್ ಇದ್ದಾರಲ್ಲ, ಅವರು ಅಷ್ಟೇ ಹೆಸರಲ್ಲೇ ಇರೋ ಹಾಗೆ ಮುಕುಂದ ಥಿಯೇಟರ್ ಓನರ್. ಅಂದ ಹಾಗೆ ಥಿಯೇಟರನ್ನು ಅವರೇ ನಡೆಸ್ತಿದ್ದಾರೆ. ಇದನ್ನು ಹೇಳೋದಿಕ್ಕೂ ಕಾರಣ ಇದೆ. ಏನಂದ್ರೆ ರಾಜ್ಯದ ಬಹುತೇಕ ಚಿತ್ರಮಂದಿರಗಳ ಮಾಲೀಕರು ಥಿಯೇಟರನ್ನು ಲೀಸ್ಗೆ ಕೊಟ್ಟಿದ್ದಾರೆ. ಅಂದರೆ ನಮಗೆ ತಿಂಗಳಿಗಿಷ್ಟು ಅಂತ ಕೊಟ್ಬಿಡಿ, ಲಾಭ ಬಂದರೂ ನಿಮ್ಮದೇ, ನಷ್ಟ ಆದರೂ ನಿಮ್ಮದೇ ಅನ್ನೋ ಹಾಗೆ. ಬಹುತೇಕ ಥಿಯೇಟರ್ಗಳು ಈಗ ನಡೀತಿರೋದು ಇಂತಹ ಲಾಭಕೋರ ಡಿಸ್ಟ್ರಿಬ್ಯೂಟರ್ಗಳಿಂದ. ಇಂತಹವರಿಂದ ನಡೆಯೋ ಮಿಡ್ ನೈಟ್ ಶೋ ದಂಧೆಯಿಂದ ಲೂಟಿ ಆಗ್ತಿರೋದು ಚಿತ್ರ ಪ್ರೇಕ್ಷಕರಷ್ಟೇ. ಅದಕ್ಕಿಂತ ಇನ್ನೊಂದು ಭಯಾನಕ ವಿಷಯ ಏನಂದ್ರೆ, ಈ ಮಿಡ್ ನೈಟ್ ಶೋ ನಡೆಸ್ತಾರಲ್ಲ, ಆ ಮಿಡ್ ನೈಟ್ ಶೋಗಳಲ್ಲಿ ಕಲೆಕ್ಟ್ ಆಗೋ ದುಡ್ಡಿದೆಯಲ್ಲ, ಅದರಲ್ಲಿ ಒಂದು ಪೈಸೆ ಕೂಡ ಸರ್ಕಾರದ ಲೆಕ್ಕಕ್ಕೆ ಸಿಗ್ತಿಲ್ವಂತೆ. ಆ ಮಿಡ್ ನೈಟ್ ಶೋಗಳ ಲೆಕ್ಕ ಕೊಡಬೇಕಂದ್ರೆ ರೂಲ್ಸ್ ಬ್ರೇಕ್ ಮಾಡಿದ್ದನ್ನ ಒಪ್ಕೊಂಡಂಗೆ. ಲೆಕ್ಕ ಕೊಟ್ಟರೆ ಅಲ್ವಾ ಪ್ರಾಬ್ಲಮ್ಮು ಅಂತ ಲೆಕ್ಕನೂ ಕೊಡ್ತಿಲ್ವಂತೆ. ಕಾನೂನನ್ನ ಗಾಳಿಗೆ ತೂರಿ ಟ್ಯಾಕ್ಸನ್ನು ಕಟ್ಟದೆ ಕನ್ನಡ ಸಿನಿಮಾ ಪ್ರೇಕ್ಷಕರನ್ನ ತೆಲುಗು ನಿರ್ಮಾಪಕರಿಗೆ ಲಾಭಕ್ಕಾಗಿ ಮಾರಾಟ ಮಾಡಿರೋ ಇವರು ಕನ್ನಡ ಸಿನಿಮಾ ಉಳಿಸ್ತಾರ? ಇಂತಹವರು ನಾಳೆ ಫಿಲಿಂ ಚೇಂಬರ್ ಅಧ್ಯಕ್ಷರೋ ಪದಾಧಿಕಾರಿಗಳು ಆದರೆ ಅದರಿಂದ ಏನು ಲಾಭ? ಈಗಲೇ ಬಿಸ್ನೆಸ್ ಸರ್, ದುಡ್ಡು ಮಾಡೋ ಟೈಮಲ್ಲಿ ಮಾಡಿಬಿಡ್ಬೇಕು ಅನ್ನೋರು ಫಿಲಿಂ ಚೇಂಬರ್ ಅನ್ನೋ ಕಾನೂನಾತ್ಮಕ ಸಂಘಟನೆಯು ಸಿಕ್ಕಿಬಿಟ್ರೆ ಏನೇನೆಲ್ಲ ಮಾಡಬಹುದು? ಭವಿಷ್ಯ ಭಯಾನಕವಾಗಿದೆ.